ಗೋಲ್ಡನ್ ಸ್ಟಾರ್ ganesh ಅವರ ಹೊಚ್ಚ ಹೊಸ ಚಿತ್ರದ ಒಂದು ಹಾಡಿನ ತುಣುಕನ್ನ ಇವತ್ತು ನಾವಿಲ್ಲಿ ಬಿಡುಗಡೆ ಮಾಡ್ತಾ ಇದೀವಿ. ಈ ಚಿತ್ರದ ಹೆಸರು krishnam pranayam sakhi ಅಂತ ಹೇಳಿ. ಈ ಚಿತ್ರದ ತಂಡದ ಪರವಾಗಿ ಇವತ್ತು ಒಂದು ಸ್ಪೆಷಲ್ ಸಾಂಗ್ ಅನ್ನ ಇಲ್ಲಿ ನಾವು ಲಾಂಚ್ ಮಾಡ್ತಾ ಇದೀವಿ. ಅಂಡ್ ಈ ಹಾಡನ್ನ ಹಾಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ನಮ್ಮ ಗೋಲ್ಡನ್ ಸ್ಟಾರ್ ganesh ಅವರ ಆಗಮನ ಆಗಿದೆ. ಇನ್ ಸ್ವಲ್ಪ ಹೊತ್ತಲ್ಲಿ ಆ ಸಾಂಗ್ ನ ಕೂಡ ನಾವು ಲಾಂಚ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ may request Chandana Gowda to please join us on stage. Please ಬನ್ನಿ ಚಂದನ. ನಮಸ್ಕಾರ ಚಂದನ, ಹೇಗಿದ್ದೀರಾ?
ನಮಸ್ಕಾರ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ ನಾನು. Thank you so much. Kannada ಸಿನಿಮಾದಲ್ಲಿ ನಮ್ಮ ಕನ್ನಡ ನಾಯಕಿಯರು ಇರೋದೇ ಒಂದು ಖುಷಿ, ಅದರಲ್ಲಿ ನೀವು ಕನ್ನಡ ಮಾತಾಡ್ತಾ ಇರೋದು ಇನ್ನೊಂದು ಖುಷಿ. ಸೊ ಮೈಸೂರಿಗೆ ಬಂದಿರೋದು, ಈ ಚಿತ್ರದಲ್ಲಿ ನೀವು ಆಕ್ಟ್ ಮಾಡ್ತಿರೋದು ಎಷ್ಟು ಸಂತೋಷ ಇದೆ, ಪ್ಲೀಸ್ ಹಂಚ್ಕೊಳ್ಳಿ.
ಆ, ತುಂಬಾ ಸಂತೋಷ ಇದೆ. ಅದಕ್ಕಿಂತ ಮುಂಚೆ ನಮಸ್ಕಾರ ಮೈಸೂರು. ಸೊ ಮೈಸೂರು ಬರೋದೇ ಒಂದು ಸಂತೋಷ. ಆ, ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಇತ್ತೀಚೆಗೆ.
ಇದ್ರ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಎಲ್ಲ ನಮ್ಮ ಮೀಡಿಯಾ ಪಾರ್ಟ್ನರ್ಸ್ ಒಂದ್ ಸ್ವಲ್ಪ ಚಪ್ಪಾಳೆ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಯಶಸ್ಸಿನ ಮಳೆಯನ್ನ ಸುರಿಸಿ ಪ್ರತಿಯೊಂದು ಹುಡುಗಿರ.